Nanjangudu ತಾಲೂಕಿನ ದೇವರಹಸಳ್ಳಿಯಲ್ಲಿ ಡಿಜಿಟಲ್ ಗ್ರಂಥಾಲಯ ಹೆಸರಿನಲ್ಲಿ ಲಕ್ಷಾಂತರ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಗ್ರಾಮದ ಯುವ ಮುಖಂಡ ರಘು ಗಂಭೀರವಾಗಿ ಆರೋಪಿಸಿದ್ದಾರೆ. ದೇವರಹಸನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾಲ್ಕನೇ ಹಣಕಾಸಿನ ಯೋಜನೆಯಲ್ಲಿ ಡಿಜಿಟಲ್ ಗ್ರಂಥಾಲಯವನ್ನು ನಿರ್ಮಾಣ ಮಾಡಲು ಸುಮಾರು ಆರರಿಂದ ಏಳು ಲಕ್ಷದಷ್ಟು ಅನುದಾನ ನೀಡಲಾಗಿತ್ತು. ಆದರೆ ಆ ಅನುದಾನವನ್ನು ಬೇರೆ ಕಾಮಗಾರಿಗೆ ಬಳಸಿಕೊಂಡು ದುರ್ಬಳಕೆ ಮಾಡಲಾಗಿದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ತಾತ್ಕಾಲಿಕವಾಗಿ ಗ್ರಂಥಾಲಯವನ್ನು ನಡೆಸಲಾಗ್ತಾ ಇದೆ. ಆ ಕಟ್ಟಡವು ದುರಸ್ತಿಯಲ್ಲಿದೆ. ಯಾವಾಗ ಬೇಕಾದರೂ ಕುಸಿದು ಬೀಳುವ ಸಾಧ್ಯತೆ ಇದೆ. ಗ್ರಂಥಾಲಯಕ್ಕೆ ದಿನನಿತ್ಯ ಸಾಕಷ್ಟು ಸಂಖ್ಯೆಯಲ್ಲಿ ಓದುಗರು ಮತ್ತು ಗ್ರಾಮದ ಶಾಲಾ ಮಕ್ಕಳು ಆಗಮಿಸುತ್ತಾರೆ. ಆದರೆ ಗ್ರಂಥಾಲಯದಲ್ಲಿ ಯಾವುದೇ ಸೌಲಭ್ಯ ಇಲ್ಲ. ಡಿಜಿಟಲ್ ಗ್ರಂಥಾಲಯಕ್ಕೆ ಅನುದಾನವನ್ನು ಗ್ರಾಮ ಪಂಚಾಯತ್ನಲ್ಲಿ ಮೀಸಲು ಇಡಲಾಗುತ್ತೆ. ಗ್ರಂಥಾಲಯದ ಅನುದಾನವನ್ನು ದುರ್ಬಳಕೆ ಮಾಡಿರುವುದನ್ನು ತನಿಖೆ ನಡೆಸಬೇಕು ಅಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದೇನೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಡಿಜಿಟಲ್ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಡಬೇಕು ಅಂತ ಯುವ ಮುಖಂಡ ರಘು ಒತ್ತಾಯಿಸಿದ್ದಾರೆ.
ಜಿ ಪಿ ಎಲ್ ಇದೆಯಲ್ಲ, ಆ ಫೋಟೋನೇ ಹಾಕಿರ್ತಾರೆ ಸರ್. ದೇವರಸನಹಳ್ಳಿಯಿಂದ ರಘು ಅಂತ. ಒಂದು ಎರಡು ವರ್ಷದ ಹಿಂದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಹೆಡ್ ಕ್ವಾರ್ಟ್ರಲ್ಲಿ ಡಿಜಿಟಲ್ ಲೈಬ್ರರಿ ಮಾಡಿದ್ವಿ. ಸೊ ಇದಕ್ಕೆ ಶಾಶ್ವತವಾದ ಕಟ್ಟಡ ಇಲ್ಲ. ಸೊ ಹಂಗಾಗಿ ಶಾಲಾ ಆವರಣದಲ್ಲಿ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗುವಂತೆ ಒಂದು ಕೊಠಡಿನ ತಗೊಂಡು ನಾವು ಲೈಬ್ರರಿಯಾಗಿ ಮಾಡಿದ್ವಿ. ಸೊ ಈಗ ಸರ್ಕಾರದಿಂದ ಎಷ್ಟೇ ಅನುದಾನ ಬಂದ್ರೂ ಸಹ ಲೈಬ್ರರಿ ಡೆವಲಪ್ಮೆಂಟ್ಸ್ಗೆ ಈ ಥರ ಶಾಶ್ವತ ಕಟ್ಟಡ ಇಲ್ಲದೆ ಇರೋದ್ರಿಂದ ಇಲ್ಲಿ ಹಣ ದುರ್ಬಳಕೆ ಆಗಿದೆ. ಹದಿನಾಲ್ಕನೇ ಹಣಕಾಸಿನಲ್ಲಿ ಉಳಿಕೆ ಹಣನ ಆರರಿಂದ ಏಳು ಲಕ್ಷ ಹಣನ ಡಿಜಿಟಲ್ ಲೈಬ್ರರಿ ಹೆಸರಿನಲ್ಲಿ ಇವರು ಪಂಚಾಯತಿ ಕಟ್ಟಡವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಟ್ಟಡದ ಚಿತ್ರಗಳನ್ನು ಕೂಡ ಜಿ ಪಿ ಎದಲ್ಲಿ ಇದು ಮಾಡಿಬಿಟ್ಟು ನಾವು ಪತ್ರಿಕಾ ಮಾಧ್ಯಮ ಮತ್ತು ಇ ಒ ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ. ಆದಷ್ಟು ಬೇಗ ಇದ್ರ ಬಗ್ಗೆ ತನಿಖೆ ಮಾಡಿ ಸಂಬಂಧಪಟ್ಟವ್ರ ಬಗ್ಗೆ ಸೂಕ್ತ ಕ್ರಮ ಕೈ ಕಾನೂನು ಕ್ರಮ ತಗೋಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ತೀವಿ. ಒಂದು ಮೂರು ವರ್ಷದಿಂದ ಸರ್, ಮೂರು ವರ್ಷದಿಂದ ಸಹ ಗ್ರಂಥಾಲಯಕ್ಕೆ ಶಾಶ್ವತವಾದಂಥ ಕಟ್ಟಡ ಇಲ್ಲ. ಲೈಬ್ರರಿಯನ್ನು ಮತ್ತು ನಾವು ಸಹ ಜೆಡ್ ಪಿ ಮತ್ತು ಶಾಸಕರಿಗೂ ಕೂಡ ಮನವಿನ ಕೊಟ್ಟಿದ್ವಿ, ಶಾಶ್ವತ ಕಟ್ಟಡ ಬೇಕು ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತಲೇ ಹೇಳ್ತಾನೆ ಇದ್ದಾರೆ, ಯಾರೂ ಕೂಡ ಮಾಡ್ತಾ ಇಲ್ಲ. ಸೊ ಈ ಥರ ಮಾಡದೇ ಇರೋದ್ರಿಂದನೇ ಈ ಥರ ದುರ್ಬಳಕೆಗೆ ಕಾರಣ ಆಗಿರುತ್ತೆ ಸರ್.
ಸಡ ದುರಸ್ತಿಯಲ್ಲಿದೆ. ಇದರಿಂದ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರರು? ಎಲ್ಲ ಜನಪ್ರತಿನಿಧಿಗಳೇ ಜವಾಬ್ದಾರರು, ಅಧಿಕಾರಿಗಳೇ ಜವಾಬ್ದಾರರು. ಇ ಒ ಅವ್ರ ಗಮನಕ್ಕೆ ತಂದಿದ್ದೀವಿ, ಡಿ ಎಸ್ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಇವರು ಎಂಟನೇ ತಾರೀಕು ನಾನು ರಿಕ್ವೆಸ್ಟ್ ಕಂಪ್ಲೇಂಟ್ ಕೊಟ್ಟಿರೋದು, ಅಲ್ಲಿಂದ ಇಲ್ಲಿ ತನಕನೂ ಸಹ ನಾವು ಕಳಿಸ್ತೀವಿ, ತನಿಖೆ ಮಾಡಿಸ್ತೀವಿ ಅಂತಲೇ ಇದ್ದಾರೆ. ಸೊ ಹಂಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮನ ತುರ್ತಾಗಿ ತಗೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.